ನಿಮ್ ಬಗ್ಗೆ ಅಥವಾ ನಿಮ್ಗೆ ತುಂಬಾ ಹತ್ತಿರವಿರುವ ವೃಶ್ಚಿಕ ರಾಶಿಯವರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ ಅನ್ಕೊಂಡಿದ್ದೀರಾ? ಹಾಗಿದ್ರೆ ಒಂದ್ ಕ್ಷಣ ಯೋಚಿಸಿ. ನೀವು ತಿಳಿದಿರುವುದು ಕೇವಲ ಮೂರನೇ ಒಂದು ಭಾಗದಷ್ಟು ಮಾತ್ರ ಸತ್ಯ ಎಂದು ನಾನು ಹೇಳಿದ್ರೆ ನೀವು ನಂಬ್ತೀರಾ? ನೀವು ತಿಳ್ಕೊಂಡಿರುವ ವೃಶ್ಚಿಕ ರಾಶಿ ವ್ಯಕ್ತಿತ್ವ ಕೇವಲ ಒಂದು ಪ್ರಕಾರ ಮಾತ್ರ. ಇನ್ನೂ ಎರಡು ನಿಗೂಢ ಪ್ರಕಾರಗಳಿವೆ. ನಿಮ್ಮ ನಿಜವಾದ ವ್ಯಕ್ತಿತ್ವ ಯಾವುದು ಎಂದು ತಿಳಿಯಲು ನೀವು ಸಿದ್ಧರಿದ್ದೀರಾ? ಬನ್ನಿ, ಈ ರಹಸ್ಯವನ್ನು ಒಟ್ಟಿಗೆ ಭೇದಿಸೋಣ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ಹೌದು, ನೀವು ಕೇಳಿದ್ದು ನಿಜ. ಎಲ್ಲ ವೃಶ್ಚಿಕ ರಾಶಿಯವರು ಒಂದೇ ಥರ ಇರಲ್ಲ. ಅವ್ರು ಹುಟ್ಟಿದ ದಿನಾಂಕದ ಮೇಲೆ ಅವರ ಸ್ವಭಾವದಲ್ಲೂ ದೊಡ್ಡ ವ್ಯತ್ಯಾಸಗಳಿರುತ್ತೆ. ಜ್ಯೋತಿಷ್ಯದಲ್ಲಿ ಇದನ್ನ ಡೆಕ್ಕನ್ ಅಂತ ಕರೀತಾರೆ. ಅಂದ್ರೆ ವೃಶ್ಚಿಕ ರಾಶಿಯಲ್ಲೇ ಮೂರು ಬೇರೆ ಬೇರೆ ವಿಧಗಳು. ಇವತ್ತು ನಾವು ನಿಮ್ಮ ಹುಟ್ಟಿದ ದಿನಾಂಕದ ಪ್ರಕಾರ ನೀವು ಯಾವ ರೀತಿಯ ವೃಶ್ಚಿಕ ರಾಶಿಯವರು ಅಂತ ತಿಳಿಯೋಣ. ತುಂಬಾನೇ ಮಜಾ ಇರುತ್ತೆ. ವೃಶ್ಚಿಕ ರಾಶಿ ಅಂದ್ರೇನೆ ಒಂದು ಮಿಸ್ಟ್ರಿ. ಈ ರಾಶಿಯ ಸಂಕೇತ ಬರೀ ಚೇಳು ಮಾತ್ರ ಅಲ್ಲ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಗೆ ಮೂರು ಸಂಕೇತಗಳಿವೆ: ಚೇಳು, ಹದ್ದು ಮತ್ತು ಫೀನಿಕ್ಸ್ ಹಕ್ಕಿ. ಚೇಳು ಅವರ ಸೇಡಿನ ಗುಣವನ್ನು ಪ್ರತಿನಿಧಿಸಿದ್ರೆ, ಹದ್ದು ಅವರ ದೂರದೃಷ್ಟಿ ಮತ್ತು ಎತ್ತರಕ್ಕೆ ಹಾರುವ ಛಲವನ್ನು ತೋರಿಸುತ್ತದೆ. ಕೊನೆಯದಾಗಿ ಫೀನಿಕ್ಸ್ ಹಕ್ಕಿ ಬೂದಿಯಿಂದ ಮತ್ತೆ ಹುಟ್ಟಿ ಬರುವ ಅವರ ಅದ್ಭುತ ಪರಿವರ್ತನೆಯ ಶಕ್ತಿಯ ಸಂಕೇತ. ಈ ಮೂರು ಗುಣಗಳು ಮೂರು ವಿಭಿನ್ನ ಪ್ರಕಾರದ ವೃಶ್ಚಿಕ ರಾಶಿಯವರಲ್ಲಿ ಕಂಡುಬರುತ್ತವೆ. ಪ್ರತಿ ಡೆಕ್ಕನನ್ನು ಬೇರೆ ಬೇರೆ ಗ್ರಹಗಳು ಆಳುತ್ತವೆ ಮತ್ತು ಆ ಗ್ರಹಗಳು ವೃಶ್ಚಿಕ ರಾಶಿಯ ಮೂಲ ಸ್ವಭಾವಕ್ಕೆ ತಮ್ಮದೇ ಆದ ಒಂದು ಫ್ಲೇವರ್ ಅಥವಾ ಮಸಾಲ ಸೇರಿಸ್ತವೆ. ಮೊದಲಿಗೆ ಆ ಅಸಲಿ ಪವರ್ಫುಲ್ ಕ್ಲಾಸಿಕ್ ವೃಶ್ಚಿಕ ರಾಶಿಯವರ ರಹಸ್ಯ ಜಗತ್ತಿಗೆ ಕಾಲಿಡೋಣ. ಅವರ ಆಳದ ನೋಟದ ಹಿಂದೆ, ಅವರ ಆ ದೃಢವಾದ ಮನಸ್ಸಿನ ಹಿಂದೆ ಅಡಗಿರುವ ಶಕ್ತಿ ಯಾವುದು? ಅವರ ಜೀವನದ ಸವಾಲುಗಳೇನು? ತಿಳಿಯೋಣ ಬನ್ನಿ. ಭಾಗ ಒಂದು, ಅಕ್ಟೋಬರ್ ಇಪ್ಪತ್ಮೂರರಿಂದ ನವೆಂಬರ್ ಒಂದು, the power house. ಈ ಸಮಯದಲ್ಲಿ ಹುಟ್ಟಿದವರ ಮೇಲೆ ಪ್ಲೂಟೋ ಗ್ರಹದ ಸಂಪೂರ್ಣ ಆಳ್ವಿಕೆ ಇರುತ್ತದೆ. ಇವರೇ ನೋಡಿ, ಅಪ್ಪಟ ಕ್ಲಾಸಿಕ್ ವೃಶ್ಚಿಕ ರಾಶಿಯವರು. ಇವರ ವ್ಯಕ್ತಿತ್ವ ತುಂಬಾ ತೀವ್ರವಾಗಿರುತ್ತದೆ. ಇವರ ಕಣ್ಣಲ್ಲೇ ಒಂದು ಶಕ್ತಿ ಇರುತ್ತದೆ. ಇವರು ನಿಮ್ಮನ್ನು ನೋಡಿದ್ರೆ ನಿಮ್ಮ ಆತ್ಮದ ಆಳಕ್ಕೆ ಇಣಿಕಿ ನೋಡಿದ ಹಾಗೆ ಭಾಸವಾಗುತ್ತದೆ. ಇವರು ಸುಲಭವಾಗಿ ಯಾರನ್ನೂ ನಂಬುವುದಿಲ್ಲ. ಪ್ರತಿಯೊಂದನ್ನೂ ಅನುಮಾನದಿಂದ ಆಳವಾಗಿ ವಿಶ್ಲೇಷಣೆ ಮಾಡುತ್ತಾರೆ. ಇವರನ್ನು ಹ್ಯೂಮನ್ ಲೈ ಡಿಟೆಕ್ಟರ್ ಎಂತಲೇ ಕರೆಯಬಹುದು. ಅವರ ಶಕ್ತಿಗಳು: ನಂಬರ್ ಒನ್, ಅದ್ಭುತ ಮನೋಬಲ. ಇವರ ದೊಡ್ಡ ಶಕ್ತಿಯೇ ಇವರ ಮನಸ್ಸು. ಜೀವನದಲ್ಲಿ ಎಪ್ಪೇರ್ಪಟ್ಟ ಕಷ್ಟಗಳು, ಸೋಲುಗಳು ಬಂದ್ರೂ ಇವರು ಫೀನಿಕ್ಸ್ ಹಕ್ಕಿಯಂತೆ ಮತ್ತೆ ಪುಟಿದೇಳುತ್ತಾರೆ. ಇವರನ್ನು ಮುಗಿಸುವುದು ಅಸಾಧ್ಯ.
ನಂಬರ್ ಟು, ಅಚಲವಾದ ಗುರಿ. ಇವರು ಏನಾದರೂ ಸಾಧಿಸಬೇಕು ಎಂದು ನಿರ್ಧರಿಸಿದ್ರೆ ಪ್ರಪಂಚವೇ ಎದುರು ನಿಂತರೂ ಅದನ್ನು ಸಾಧಿಸಿಯೇ ತೀರುತ್ತಾರೆ. ನಂಬರ್ ತ್ರೀ, ನಾಯಕತ್ವದ ಗುಣ. ಇವರು ಹುಟ್ಟ ನಾಯಕರು. ಇವರಲ್ಲಿರುವ ಧೈರ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದಿಂದಾಗಿ ಜನ ಇವರನ್ನು ಹಿಂಬಾಲಿಸುತ್ತಾರೆ. ಅವರ ಸವಾಲುಗಳು. ಇವರು ಬೇಗ ಯಾರನ್ನು ನಂಬದ ಕಾರಣ ಸಂಬಂಧಗಳಲ್ಲಿ ತೊಂದರೆ ಉಂಟಾಗಬಹುದು. ತಮಗೆ ಸೇರಿದ್ದು ಎಂದು ಭಾವಿಸಿದ ವಸ್ತು ಅಥವಾ ವ್ಯಕ್ತಿಗಳ ಮೇಲೆ ಇವರಿಗೆ ವಿಪರೀತ ಪೊಸೆಸಿವ್ನೆಸ್ ಇರುತ್ತದೆ ಮತ್ತು ತಮಗೆ ಯಾರಾದರೂ ದ್ರೋಹ ಮಾಡಿದ್ರೆ ಅದನ್ನು ಎಂದಿಗೂ ಮರೆಯುವುದಿಲ್ಲ. ವೃತ್ತಿ ಮತ್ತು ಸಂಬಂಧಗಳು. ಇವರ ಧೈರ್ಯ ಮತ್ತು ಆಳದ ವಿಶ್ಲೇಷಣಾ ಸಾಮರ್ಥ್ಯದಿಂದಾಗಿ ಇವರು ಪತ್ತೇದಾರಿ, ಸರ್ಜನ್, ಸಂಶೋಧಕ, ಸೈನ್ಯ ಅಥವಾ ದೊಡ್ಡ ಕಂಪನಿಗಳ ಸಿಇಒ ಆಗಿ ಯಶಸ್ಸು ಪಡೆಯುತ್ತಾರೆ. ಸಂಬಂಧಗಳಲ್ಲಿ ಇವರು ತುಂಬಾ ನಿಷ್ಠಾವಂತರು ಮತ್ತು ರಕ್ಷಣಾತ್ಮಕವಾಗಿರುತ್ತಾರೆ. ಆದರೆ ಇವರ ನಂಬಿಕೆ ಗಳಿಸುವುದು ಕಷ್ಟ. ಇದು ಪವರ್ಫುಲ್ ವೃಶ್ಚಿಕ ರಾಶಿಯವರ ಕಥೆ. ಆದರೆ ಇದಕ್ಕೆ ಸಂಪೂರ್ಣ ವಿರುದ್ಧವಾದ ಬಹುತೇಕ ಮಾಂತ್ರಿಕ ಶಕ್ತಿಗಳನ್ನು ಹೊಂದಿರುವ ವೃಶ್ಚಿಕ ರಾಶಿಯವರು ಇದ್ದಾರೆ. ಅವರ ಬಳಿ ಇರುವ ಆರನೇ ಇಂದ್ರಿಯದ ರಹಸ್ಯವೇನು? ಅವರ ಕನಸುಗಳು ಯಾಕೆ ನಿಜವಾಗುತ್ತವೆ? ಮುಂದಿನ ಭಾಗದಲ್ಲಿ ಈ ಮಾಂತ್ರಿಕ ಜಗತ್ತನ್ನು ನೋಡೋಣ. ಭಾಗ ಎರಡು, ನವೆಂಬರ್ ಎರಡರಿಂದ ನವೆಂಬರ್ ಹನ್ನೊಂದು, the dreamer. ಈ ಸಮಯದಲ್ಲಿ ಹುಟ್ಟಿದವರ ಮೇಲೆ ನೆಪ್ಟ್ಯೂನ್ ಗ್ರಹದ ಆಳ್ವಿಕೆ ಇರುತ್ತದೆ. ಇದು ವೃಶ್ಚಿಕ ರಾಶಿಯ ತೀವ್ರತೆಗೆ ಮೀನರಾಶಿಯ ಕನಸುಗಾರ, ಭಾವನಾತ್ಮಕ ಮತ್ತು ಕಲಾತ್ಮಕ ಗುಣವನ್ನು ಸೇರಿಸುತ್ತದೆ. ಇವರು ಮೊದಲ ಡೆಕನ್ನವರಷ್ಟು ಕಠಿಣವಾಗಿ ಕಾಣುವುದಿಲ್ಲ. ಇವರಲ್ಲಿ ಒಂದು ಮೃದುತ್ವ, ಒಂದು ಕಲಾತ್ಮಕತೆ ಇರುತ್ತದೆ. ಇವರು ಈ ಪ್ರಪಂಚದಾಚೆಗಿನ ವಿಷಯಗಳ ಬಗ್ಗೆ, ಅಂದರೆ ಆಧ್ಯಾತ್ಮಿಕತೆ, ನಿಗೂಢ ವಿದ್ಯೆಗಳ ಬಗ್ಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ಅವರ ಶಕ್ತಿಗಳು. ನಂಬರ್ ಒನ್, ಅತೀಂದ್ರಿಯ ಶಕ್ತಿ. ಇವರ ದೊಡ್ಡ ಶಕ್ತಿಯೇ ಇವರ ಇಂಟ್ಯೂಷನ್. ಮುಂದೆ ಏನಾಗಬಹುದು ಎಂದು ಇವರಿಗೆ ಮೊದಲೇ ಸೂಚನೆ ಸಿಗುತ್ತದೆ. ಇತರರ ಮನಸ್ಸನ್ನು ಓದುವ ಅದ್ಭುತ ಸಾಮರ್ಥ್ಯ ಇವರಲ್ಲಿದೆ. ನಂಬರ್ ಟು, ಸೃಜನಶೀಲತೆ. ಇವರು ಅದ್ಭುತ ಕಲಾವಿದರು. ಸಂಗೀತ, ಚಿತ್ರಕಲೆ, ಬರಹಗಿಂತಹ ಕ್ಷೇತ್ರಗಳಲ್ಲಿ ಇವರು ತಮ್ಮನ್ನು ತಾವು ಕಂಡುಕೊಳ್ಳುತ್ತಾರೆ. ನಂಬರ್ ತ್ರೀ, ಅಪಾರ ಕರುಣೆ. ಇವರು ಅತ್ಯಂತ ಕರುಣಾಮಯಿಗಳು. ಬೇರೆಯವರ ನೋವನ್ನು ತಮ್ಮ ನೋವಿನಂತೆ ಭಾವಿಸುತ್ತಾರೆ. ಅವರ ಸವಾಲುಗಳು. ಕೆಲವೊಮ್ಮೆ ಈ ಪ್ರಪಂಚದ ಕಠಿಣತೆಗೆ ಹೆದರಿ ಇವರು ತಮ್ಮದೇ ಆದ ಕನಸಿನ ಲೋಕದಲ್ಲಿ ಕಳೆದು ಹೋಗುತ್ತಾರೆ. ಇವರ ಮನಸ್ಸು ಅತೀ ಸೂಕ್ಷ್ಮ ಮತ್ತು ಭಾವನಾತ್ಮಕವಾಗಿ ಬೇಗ ಕುಗ್ಗಿ ಹೋಗುವ ಕಾರಣ ಇವರು ಜಾಗರೂಕರಾಗಿರಬೇಕು. ವೃತ್ತಿ ಮತ್ತು ಸಂಬಂಧಗಳು. ಇವರು ಉತ್ತಮ ಕಲಾವಿದರು, ಸಂಗೀತಗಾರರು, ಬರಹಗಾರರು, ಹೀಲರ್ಗಳು ಮತ್ತು ಆಧ್ಯಾತ್ಮಿಕ ಗುರುಗಳಾಗಿ ಯಶಸ್ಸು ಕಾಡುತ್ತಾರೆ. ಸಂಬಂಧಗಳಲ್ಲಿ ಇವರು ತುಂಬಾ ರೊಮ್ಯಾಂಟಿಕ್ ಮತ್ತು ಅರ್ಥ ಮಾಡಿಕೊಳ್ಳುವ ಸಂಗಾತಿಯಾಗಿರುತ್ತಾರೆ.
ಮಾಂತ್ರಿಕ ಶಕ್ತಿಯ ವೃಶ್ಚಿಕ ರಾಶಿಯವರನ್ನು ನೋಡಿದಾಯಿತು. ಆದರೆ ಈಗ ನಾವು ಭೇಟಿ ಮಾಡಲಿರುವ ಮೂರನೇ ಪ್ರಕಾರದ ವೃಶ್ಚಿಕ ರಾಶಿಯವರು ಎಲ್ಲರಿಗಿಂತ ವಿಭಿನ್ನ. ವೃಶ್ಚಿಕ ರಾಶಿಯವರು ಇಷ್ಟೊಂದು ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೊನ್ನಲು ಸಾಧ್ಯವೇ? ಅವರ ಆ ಮೃದು ಸ್ವಭಾವದ ಹಿಂದಿನ ಶಕ್ತಿ ಏನು? ತಿಳಿಯಲು ಮರೆಯಬೇಡಿ. ಭಾಗ ಮೂರು, ನವೆಂಬರ್ ಹನ್ನೆರಡರಿಂದ ನವೆಂಬರ್ ಇಪ್ಪತ್ತೊಂದು, ದ ನರ್ಚರರ್. ಈ ಸಮಯದಲ್ಲಿ ಹುಟ್ಟಿದವರ ಮೇಲೆ ಚಂದ್ರನ ಆಳ್ವಿಕೆ ಇರುತ್ತದೆ. ಚಂದ್ರನು ವೃಶ್ಚಿಕ ರಾಶಿಯ ತೀವ್ರತೆಗೆ ಕರ್ಕಾಟಕ ರಾಶಿಯ ಪ್ರೀತಿ, ಪೋಷಣೆ ಮತ್ತು ಕುಟುಂಬದ ಮೌಲ್ಯಗಳನ್ನು ಸೇರಿಸುತ್ತಾನೆ. ಇವರು ವೃಶ್ಚಿಕ ರಾಶಿಯವರಲ್ಲಿ ಅತ್ಯಂತ ಮೃದು ಸ್ವಭಾವದವರು. ಇವರಿಗೆ ಕುಟುಂಬವೇ ಜಗತ್ತು. ತಮ್ಮ ಪ್ರೀತಿ ಪಾತ್ರಗಳನ್ನು ರಕ್ಷಿಸಲು ಇವರು ಯಾವುದೇ ಹಂತಕ್ಕೂ ಹೋಗುತ್ತಾರೆ. ಇವರಲ್ಲಿ ತಾಯಿಯಂತಹ ವಾತ್ಸಲ್ಯ ಮತ್ತು ಕಾಳಜಿ ಇರುತ್ತದೆ. ಅವರ ಶಕ್ತಿಗಳು: ನಂಬರ್ ಒನ್, ಅಚಲವಾದ ನಿಷ್ಠೆ. ಇವರು ತಮ್ಮ ಸಂಬಂಧಗಳಿಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಬೆಲೆ ಕೊಡುತ್ತಾರೆ. ಒಮ್ಮೆ ಇವರು ನಿಮ್ಮನ್ನು ತಮ್ಮದು ಎಂದು ಒಪ್ಪಿಕೊಂಡರೆ ಜೀವನ ಪರ್ಯಂತ ನಿಮ್ಮ ಜೊತೆ ನಿಲ್ಲುತ್ತಾರೆ. ನಂಬರ್ ಟೂ, ರಕ್ಷಣಾತ್ಮಕ ಸ್ವಭಾವ. ತಮ್ಮ ಕುಟುಂಬ ಅಥವಾ ಸ್ನೇಹಿತರಿಗೆ ಸಣ್ಣ ತೊಂದರೆಯಾದರೂ ಇವರು ಸಹಿಸುವುದಿಲ್ಲ. ನಂಬರ್ ತ್ರೀ, ಭಾವನಾತ್ಮಕ ಬುದ್ಧಿವಂತಿಕೆ. ಇವರು ಇತರರ ಭಾವನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ. ಅವರ ಸವಾಲುಗಳು: ಚಂದ್ರನ ಪ್ರಭಾವದಿಂದಾಗಿ ಇವರ ಮೂಡ್ ಸ್ವಿಂಗ್ಸ್ ಹೆಚ್ಚಾಗಿರುತ್ತದೆ. ಹಳೆಯ ನೋವುಗಳನ್ನು, ನೆನಪುಗಳನ್ನು ಇವರು ಸುಲಭವಾಗಿ ಮರೆಯುವುದಿಲ್ಲ ಮತ್ತು ಕೆಲವೊಮ್ಮೆ ಅತಿಯಾದ ಭಾವನಾತ್ಮಕತೆಯಿಂದಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕಷ್ಟಪಡುತ್ತಾರೆ. ವೃತ್ತಿ ಮತ್ತು ಸಂಬಂಧಗಳು. ಇವರು ಉತ್ತಮ ಶಿಕ್ಷಕರು, ವೈದ್ಯರು, ನರ್ಸ್ಗರು, ಸಮಾಜ ಸೇವಕರು ಮತ್ತು ಉತ್ತಮ ಗೃಹಿಣಿಯರಾಗುತ್ತಾರೆ. ಸಂಬಂಧಗಳಲ್ಲಿ ಇವರಿಗಿಂತ ಉತ್ತಮ ಪ್ರೀತಿ ಕೊಡುವ ಸಂಗಾತಿ ಸಿಗುವುದು ಕಷ್ಟ. ಅಂತಿಮ ಸಾರಾಂಶ ಮತ್ತು ತೀರ್ಮಾನ. ನೋಡಿದ್ರಲ್ಲ, ಒಂದೇ ವೃಶ್ಚಿಕ ರಾಶಿಯಲ್ಲಿ ಎಷ್ಟೊಂದು ವಿಭಿನ್ನತೆ. ಮೊದಲ ಡೆಕನ್ ಪ್ಲೂಟೋ ಆಳುವ ಶಕ್ತಿ, ಎರಡನೇ ಡೆಕನ್ ನೆಪ್ಟ್ಯೂನ್ ಆಳುವ ಅಂತರ್ಬೋಧೆ, ಮೂರನೇ ಡೆಕನ್ ಚಂದ್ರನು ಆಳುವ ಪೋಷಣೆ. ಆದ್ರೆ ಈ ಮೂರು ಪ್ರಕಾರಗಳಲ್ಲೂ ಒಂದು ಸಾಮಾನ್ಯ ಗುಣವಿದೆ, ಅದು ಪರಿವರ್ತನೆ. ಚೇಳಿನಿಂದ ಹದ್ದುವಾಗಿ, ಹದ್ದಿನಿಂದ ಫೀನಿಕ್ಸ್ ಹಕ್ಕಿಯಾಗಿ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳುವ ಅದ್ಭುತ ಶಕ್ತಿ ಎಲ್ಲ ವೃಶ್ಚಿಕ ರಾಶಿಯವರಲ್ಲೂ ಇದೆ. ನಿಮ್ಮ ಡೆಕ್ಕನ್ ಯಾವುದು ಎಂದು ತಿಳಿದುಕೊಳ್ಳುವುದು ನಿಮ್ಮ ನಿಜವಾದ ಶಕ್ತಿಯನ್ನು ಅರಿಯಲು ಮತ್ತು ನಿಮ್ಮ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಈಗ ನಿಮ್ಮ ಸರದಿ. ನೀವು ಇದರಲ್ಲೂ ಯಾವ ಟೈಪ್? ನಿಮ್ಮ ಡೆಕ್ಕನ್ನ ಯಾವ ಗುಣ ನಿಮಗೆ ಹೆಚ್ಚು ಹೊಂದಿಕೊಳ್ಳುತ್ತದೆ? ನಿಮ್ಮ ಜೀವನದ ಒಂದು ಅನುಭವವನ್ನು ಕೆಳಗೆ ಕಾಮೆಂಟ್ ಮಾಡಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಕಾಮೆಂಟ್ಗಳನ್ನು ಓದಲು ನಾನು ಕಾಯುತ್ತಿರುತ್ತೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ರಾಶಿಯ ಬಗ್ಗೆ ಇದೇ ರೀತಿ ಆಳವಾಗಿ ವಿಶ್ಲೇಷಣೆ ಮಾಡಬೇಕು ಎಂಬುದನ್ನು ಕೂಡ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ವೃಶ್ಚಿಕ ರಾಶಿಯ ಸ್ನೇಹಿತರಿಗೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.